Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಆಲ್ಮೋಸ್ಟ್ 3 ಓ ಕ್ಲಾಕ್ ಆಗ್ತಿದೆ. 3:30ಗೆ ನನ್ನ ಮಗನ ಕರ್ಕೊಂಡು ಹೋಗಬೇಕು. ಅದಕ್ಕೆ ಈವ್ನಿಂಗು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಆ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಕೊಟ್ಬಿಟ್ಟು ಹೋಗಿ ನನ್ನ ಮಗನ ಕರ್ಕೊಂಡು ಬರಬೇಕು. ಅಲ್ಲಿ ಮೇನ್ ಗೇಟ್ ಹತ್ರ ಹೋಗಬೇಕು. ಸೊ ಅದಕ್ಕೆ ಹೋಗೋಣ ಅಂತ ಕಾಫಿಗೆ ಇಟ್ಟಿದ್ದೀನಿ. ಬಂದರೆ ಅವನು ಹಾಲು ಕುಡಿತಾನಲ್ಲ, ಅದಕ್ಕೆ ಅವನಿಗೂ ಹಾಲು ಕುಡಿಸ್ಬೇಕು. ಹಾಗೆ ನನ್ನ ಮಗಳಿಗೂ ಹಾಲು ಕೊಡಬೇಕಲ್ವ, ಅದಕ್ಕೆ ಅವ್ರಿಗೂ ಕಾಯಿಸಿಟ್ಬಿಟ್ರೆ ತಣ್ಣಕ್ಕಾಗುತ್ತೆ ಮತ್ತು ಕುಡಿತಾರೆ. ನಾನು ಕಾಫಿ ಕುಡಿದ್ಬಿಟ್ಟು ಹೋಗಿ ಅವ್ನು ಕರ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಈಗ ಕಾಫಿಗೆ ಇಟ್ಟಿದ್ದೀನಿ. ಕುಡಿಯೋಣ ಬನ್ನಿ, ನೀವು ಬನ್ನಿ. ನನ್ನ ಹಸ್ಬೆಂಡು ಚಿಕನ್ ತೊಗೊಂಬಂದಿದ್ರು ಕೆಳಗಡೆಗೆ, ಹೋಗಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ನಾನು ಸ್ಲಿಪ್ಪರ್ ಹಾಕ್ಕೊತಿದ್ರೆ ಶೂಸ್ ಹಾಕ್ಕೊಂಬಿಟ್ಟು ಹೆಂಗೆ ಹೋಗ್ತಿದ್ದಾಳೆ ನೀವೇ ನೋಡ್ತಿದ್ದೀರಲ್ಲ ನೋಡಿ. ಲಿಫ್ಟ್ ಹತ್ರ ಹೋಗ್ಬಿಟ್ಟು ನಿಲ್ಕೊಂಬಿಡ್ತಾಳೆ ಪಟ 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 ಅಂತ. ಎಷ್ಟು ಫಾಸ್ಟಾಗಿ ಹೋಗ್ತಾಳೆ ಅಂದರೆ, ಇವಾಗ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹಿಂದೆ ಹಿಂದೆ ನೋಡ್ಕೊಂಡು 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 ಹೋಗ್ತಿದ್ದಾಳೆ. ಮಕ್ಳು ಎಷ್ಟು ಕ್ಯೂಟಾಗಿ ನಡೀತಾರೆ, ಎಷ್ಟು ಸ್ಮೈಲ್ ಕೊಡ್ತಾರೆ ಅಲ್ವಾ? ಆ ಸ್ಮೈಲೇ ಎಷ್ಟು ತುಂಬ. ನಾನು ನೋಡಿ ವಿಡಿಯೋ ಮಾಡ್ಕೊತಿದ್ರು, ವಾಯ್ಸ್ ಓವರ್ ಕೊಡ್ತಿದ್ರು, ನಾನು ನಾನು ಅಂತ ಏನೋ ಒಂದು ಮಾತಾಡ್ತಾನೆ ಇರ್ತಾಳೆ. ಅಲ್ಲಿ ನೋಡಿ ಲಿಫ್ಟ್ ಹತ್ರ ಹೋಗಿ ನಿಲ್ಕೊಂಬಿಟ್ಟು ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ನಮ್ಮ ಮಮ್ಮಿ ಬರ್ತಾರೆ, ಓಪನ್ ಮಾಡ್ತಾಳೆ ಅಂತ. ಕೆಳಗಡೆಗೆ ಹೋಗಿ ನಾಟಿ ಕೋಳಿ ಚಿಕನ್ನ ತಗೊಂಡು ಮೇಲೆ ಬಂದ್ವಿ.
ಕೋಳಿ ಚಿಕನ್ ಇದು ಎಗ್ಸ್ ಎಲ್ಲ ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾಟಿ ಕೋಳಿ ಚಿಕನ್ ಅಂದರೆ ನನಗೆ ತುಂಬ ಇಷ್ಟ ಈ ಪಾರಂ ಕೋಳಿ ತಿನ್ನೋದಕ್ಕಿಂತ. ಹಾಗೆ ಹಾಲು ಕೂಡ ಕಾಯ್ಸೋಕ್ಕಿಟ್ಟಿದ್ದೀನಿ. ಇದು ಈವ್ನಿಂಗ್ ಲಾಗು, ಈವ್ನಿಂಗ್ ಮಾಡೋಣ ಅಂತೇಳ್ಬಿಟ್ಟು ಬುಧವಾರದ ದಿವಸ.
ನನ್ನ ಮಗನ್ನ ಕರ್ಕೊಂಬರೋಣ ಅಂತ ಹೋಗ್ತಿದ್ರೆ ನನ್ನ ಮಗಳು ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಿದ್ದಾಳೆ ಅಂತ. ನನ್ನ ಮಗನ್ನ ವ್ಯಾನ್ ಹತ್ರದಿಂದ ಕರ್ಕೊಂಡು ಬರಬೇಕಾದ್ರೆ ಅಮ್ಮ ನಾನೇ ನಡ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಅಣ್ಣನ ಕೈ ಹಿಡ್ಕೊಂಬರ್ತಿದ್ದಾಳೆ. ಅಲ್ಲಿ ಒಂದು ಪಿಜನ್ ಇದೆ ನೋಡಿ, ಪಾರಿವಾಳ ಹೋಗ್ತಿದ್ರೆ ಅದನ್ನ ಹಿಡ್ಕೊಳ್ಳೋಣ ಹಿಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಿದ್ದಾರೆ ಇಬ್ರು.
ಹಾಯ್ ಮಾಡು
ಹಾಯ್.
ಪ್ರೀತಿ, ಹಾಯ್.
ನಾನು ಸ್ಕೂಲ್ಗೆ ಹೋಗಿದ್ರಿ, ನೀವು ಹೋಗಿದ್ರಾ?
ಪುಟ್ಟು ಸಾಕು ಬಾ,
ಅಣ್ಣ.
ಸಾಕು ಬಪ್ಪ. ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ ಅಲ್ಲೇ ನಮ್ಮ ಅಪಾರ್ಟ್ಮೆಂಟಲ್ಲೇ ಪಾರ್ಕ್ ಇದೆ. ಆ ಪಾರ್ಕಲ್ಲಿ ಅಮ್ಮ ಸ್ವಲ್ಪ ಸ್ವಲ್ಪ ಹೊತ್ತು ಆಡ್ತೀನಮ್ಮ ಅಂತ ಹೋದವನು ಸಾಕು ಬಾರೋ ಬಾರೋ, ಯೂನಿಫಾರ್ಮ್ ಎಲ್ಲ ಗಲೀಜಾಗುತ್ತೆ ಅಂತ ಹೇಳಿದ್ರೂ ಕೇಳ್ತಾನೇ ಇಲ್ಲ. ನಮ್ಮ ಸ್ವೀಟಿ ಆದರೆ ನಾನು ಅಮ್ಮ ನಾನು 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 ಅಂತ ಹಠ ಮಾಡ್ತಿದ್ದಾಳೆ. ನೋಡಿ ಹೆಂಗೆ ಆಡ್ತಿದ್ದಾನೆ ಅಂತ.
చిట్టి చిలకమ్మ అమ్మ కొట్టిందా, తోటకెళ్ళావా, పండు తెచ్చావా, గూట్ల పెట్టావా, పుటకుంగావా.
చిచ్చుకోయలు వస్తుంది, దూరం దూరం జగ్గండి, ఆకినాక ఎక్కండి, జోజో పాప ఏడవకు, లడ్డూ మిఠాయి తెప్పిస్తా, కమ్మని పాలు తాగిస్తా.
ನೀನು ಹೇಳಮ್ಮ ಸ್ವೀಟಿ, ನೀನು ಹೇಳು. ಅಣ್ಣ ಹೇಳ್ಕೊಡ, ಹೇಳ್ತಾಳ ಅಮ್ಮಯ್ಯ. ನಾನು ಹೇಳಮ್ಮ.
కొడమలి కొడు.
ಹೇಳಿ ಇವಾಗ ಇಬ್ಬರು ಹೇಳ್ರಿ, ಅಮ್ಮಯ್ಯನ ಕೇಳ್ಕೊಡು.
చిట్టి చిలకమ్మ అమ్మ కొట్టిందా?
ಅಲ್ಲಿಗೆ ಹೋಗು.
కొట్టిందా? అమ్మ కొట్టిందా? తోటకెళ్ళావా? పండు ఇంగెలు గూట్ల పెట్టావా? ఇంకన్నా చిట్టే పెట్టావా? గుట్టెక్కుంగా వంగికో చిట్టే.
ಮಕ್ಳು ಆಡೋದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಲ್ಲ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thanks for watching.